Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ 60ನೇ ಅಧ್ಯಾಯ 1ನೇ ವಾಕ್ಯ. ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದ. ಈ ವಾಕ್ಯದಲ್ಲಿ ದೇವರಿಗೋಸ್ಕರ ಎದ್ದು ಪ್ರಕಾಶಿಸುವಂತೆ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪ್ರತಿಯೊಬ್ಬ ಕ್ರೈಸ್ತರನ್ನು ಕೂಡ ನಾವು ಕೇಳುವಾಗ ದೇವರಿಗಾಗಿ ಏನಾದರೂ ಮಾಡಬೇಕೆಂಬಂತ ಆಸೆ, ಆತನಿಗಾಗಿ ಪ್ರಕಾಶಿಸಬೇಕೆಂಬಂತ ಬಯಕೆ ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ಇದ್ದೇ ಇರುತ್ತದೆ. ಆದರೆ ಸನ್ನಿವೇಶಗಳು, ಪರಿಸ್ಥಿತಿಗಳು, ನಮಗಿರುವಂಥ ಯೋಗ್ಯತೆ, ಅರ್ಹತೆ, ಜ್ಞಾನ ಇದೆಲ್ಲವನ್ನ ನೋಡುವಂಥ ಸಮಯದಲ್ಲಿ ನಮ್ಮಿಂದ ಆಗುವುದಿಲ್ಲವೇನೋ ಎಂಬಂಥ ಭಾವನೆಗಳು ಉಂಟಾಗಿ ಕೊನೆಗೆ ಆ ಆಸೆಯೇ ಮುಚ್ಚಿ ಹೋಗುತ್ತದೆ. ಆದರೆ ದೇವರು ನಿಮಗೆ ಹೇಳುತ್ತಾ ಇದ್ದಾರೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಎಂಬುದಾಗಿ. ಅಂದರೆ ಕರ್ತನ ತೇಜಸ್ಸು ನಿಮ್ಮ ಮೇಲೆ ಉದಯಿಸುವ ಸಮಯದಲ್ಲಿ, ನಿಮಗೆಂದು ಕರ್ತನೊಂದು ಬೆಳಕನ್ನು ಕೊಡುವಂತ ಸಮಯದಲ್ಲಿ ನೀವು ಖಂಡಿತವಾಗಿ ಎದ್ದು ಪ್ರಕಾಶಿಸುತ್ತೀರಾ. ಲೋಕವು ಹೇಗೆ ಇದ್ದರೂ, ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಹೇಗೆ ಇದ್ದರೂ, ನಿಮ್ಮ ಜ್ಞಾನಕ್ಕೆ ಮೀರಿ, ಸಾಮರ್ಥ್ಯಕ್ಕೆ ಮೀರಿ ಕರ್ತನಿಗೋಸ್ಕರ ನೀವು ಖಂಡಿತವಾಗಿ ಶೋಭಿಸಲಿದ್ದೀರಾ. ಹಾಗಾದರೆ ನಾವು ಶೋಭಿಸುವುದಕ್ಕೆ, ಪ್ರಕಾಶಿಸುವುದಕ್ಕೆ ಏನು ಮಾಡಬೇಕೆಂಬುದಾಗಿ ಕೇಳುವುದಾದರೆ, ಕರ್ತನು ನಮ್ಮ ಮೇಲೆ ಉದಯಿಸುವ ಹಾಗೆ ಆತನ ಯೋಚನೆಗಳ ಕೆಳಗೆ, ಆತನ ಚಿತ್ತದ ಕೆಳಗೆ, ಆತನ ಇಷ್ಟಗಳ ಕೆಳಗೆ ನಮ್ಮನ್ನ ಪೂರ್ಣವಾಗಿ ಒಪ್ಪಿಸಿ ಕೊಡಬೇಕು. ಆಗಲೇ ಆತನ ಬೆಳಕು ನಮ್ಮ ಮೇಲೆ ಪ್ರಕಾಶಿಸುವಂಥದ್ದು. ಸುಮ್ಮನೆ ದೇವರು ಎಲ್ಲರಿಗೂ ಕೂಡ ತನ್ನನ್ನು ಪ್ರಕಾಶಿಸಿ ತೋರ್ಪಡಿಸುವುದಿಲ್ಲ. ಯಾರಲ್ಲಿ ತನ್ನ ಉದ್ದೇಶ ನೆರವೇರಬೇಕಾಗಿದೆಯೋ ಅಂಥವರ ಮೇಲೆಯೇ ಕರ್ತನು ತನ್ನ ಬೆಳಕನ್ನು ಪ್ರಕಾಶಿಸುವಂಥದ್ದು, ಆತನ ತೇಜಸ್ಸು ಅಂಥವರ ಮೇಲೆಯೇ ಉದಯಿಸುವಂಥದ್ದು. ಅಪೊಸ್ತಲನಾದಂಥ ಪೌಲನನ್ನು ಯೇಸುಕ್ರಿಸ್ತನು ಸಂಧಿಸಿದಂಥ ರೀತಿಯನ್ನು ನೋಡುವಾಗ ದಮಸ್ಕದ ಮಾರ್ಗದಲ್ಲಿ ಯೇಸುಕ್ರಿಸ್ತನೊಂದು ಬೆಳಕಿನ ಮೂಲಕವಾಗಿ ಅವನನ್ನ ಸಂಧಿಸಿದನು. ಪ್ರಕಾಶಮಾನವಾದಂಥ ಒಂದು ಬೆಳಕು. ಆ ಬೆಳಕು ಯಾಕೆ ಅಂದರೆ ಪೌಲನು ಯೇಸುಕ್ರಿಸ್ತನಿಗೋಸ್ಕರ ಎದ್ದು ಪ್ರಕಾಶಿಸಬೇಕು, ಎದ್ದು ಶೋಭಿಸಬೇಕು ಎಂಬುದಕ್ಕಾಗಿ. ಅದರ ಪ್ರಕಾರವೇ ಪೌಲನು ಕೂಡ ಕರ್ತನ ನಾನು ಏನು ಮಾಡಬೇಕೆಂಬುದಾಗಿ ಆತನ ಬಳಿಯಲ್ಲಿ ಕೇಳಿ ಆತನಿಂದ ಉದ್ದೇಶಗಳನ್ನು ಹೊಂದಿ ಆತನ ಚಿತ್ತವನ್ನ ನೆರವೇರಿಸುವುದಕ್ಕೆ ತನ್ನನ್ನು ಪೂರ್ಣವಾಗಿ ಸಮರ್ಪಿಸಿಕೊಟ್ಟನು. ಅದರ ನಿಮಿತ್ತವಾಗಿ ಪೌಲನ ಜೀವಿತವು ಕರ್ತನಿಗೋಸ್ಕರ ಎದ್ದು ಪ್ರಕಾಶಿಸುವುದಕ್ಕೆ ಸಾಧ್ಯವಾಯಿತು. ನಿಮ್ಮ ಜೀವಿತದಲ್ಲಿ ಕೂಡ ಕರ್ತನು ನಿಮ್ಮ ಮೇಲೆ ಉದಯಿಸಬೇಕು ಅಂದರೆ, ಆತನಿಗೋಸ್ಕರ ನೀವು ಪ್ರಕಾಶಿಸಬೇಕು ಅಂದರೆ, ದೇವರ ನಿಮ್ಮ ಚಿತ್ತವನ್ನ, ನಿಮ್ಮ ಇಷ್ಟವನ್ನ ನೆರವೇರಿಸಲಿಕ್ಕೆ ನನ್ನನ್ನು ಸಮರ್ಪಿಸಿ ಕೊಡುತ್ತಾ ಇದ್ದೇನೆ. ನೀವು ಮಾತನಾಡಿ ನಾನು ಕೇಳುತ್ತೇನೆ, ನೀವು ಪ್ರಕಟಿಸಿ ನಾನು ವಿಧೇಯನಾಗುತ್ತೇನೆ ಎಂಬುದಾಗಿ ಪೂರ್ಣವಾಗಿ ಸಮರ್ಪಿಸಿರಿ. ನಿಶ್ಚಯವಾಗಿ ಕರ್ತನ ಬೆಳಕು ನಿಮ್ಮ ಮೇಲೆ ಉದಯಿಸಲಿದೆ, ಆತನ ತೇಜಸ್ಸು ನಿಮ್ಮ ಮೇಲೆ ಪ್ರಕಾಶಿಸಲಿದೆ. ಖಂಡಿತವಾಗಿ ಯಾರೂ ಎದುರು ನೋಡದೇ ಇರುವಷ್ಟು ಮಟ್ಟಿಗೆ, ನೀವು ಕೂಡ ಆಗ್ರಹಿಸದೇ ಇರುವಷ್ಟು ಮಟ್ಟಿಗೆ ಕರ್ತನು ನಿಮ್ಮನ್ನು ತನಗೋಸ್ಕರ ಪ್ರಕಾಶಿಸ ಮಾಡುತ್ತಾನೆ. ನಿಮ್ಮ ಬೆಳಕು ಅನ್ಯರ ಮಧ್ಯದಲ್ಲಿ ಪ್ರಕಾಶಿಸಿ ಅವರು ಕರ್ತನನ್ನು ಕಂಡುಕೊಳ್ಳುವಂತೆ, ಯೇಸು ಕ್ರಿಸ್ತನಿಗೆ ತಮ್ಮ ಜೀವಿತವನ್ನು ಪೂರ್ಣವಾಗಿ ಸಮರ್ಪಿಸಿ ಕೊಡುವಂತೆ ವಿಷಯಗಳು ಬದಲಾಗಲಿದೆ. ಅನೇಕ ಆತ್ಮಗಳನ್ನು ನೀವು ಕರ್ತನ ರಾಜ್ಯದಲ್ಲಿ ಸೇರಿಸುವಂತ ಒಂದು ಉಪಯೋಗಕರವಾದ ಸಾಧನಗಳಾಗಿ ಬಳಕೆಯಾಗುತ್ತೀರಾ. ಆದ್ದರಿಂದ ಕರ್ತನಿಗಾಗಿ ಎದ್ದು ಪ್ರಕಾಶಿಸುವುದಕ್ಕೆ ಆತನ ಚಿತ್ತಕ್ಕೆ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ದಿವಸ ನಮಗೆ ವಾಗ್ದಾನ ಮಾಡಿರುವಂತೆ ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಅಪ್ಪ, ನಾವು ನಿಮಗೋಸ್ಕರ ಪ್ರಕಾಶಿಸಬೇಕು, ನಿಮ್ಮ ಬೆಳಕನ್ನು ಬೀರುವವರಾಗಿ ನಾವು ಜೀವಿಸಬೇಕು. ಅದಕ್ಕೆ ಅಪ್ಪ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ನಿಮ್ಮ ಚಿತ್ತವನ್ನು ಪ್ರಕಟಿಸಿ, ನಿಮ್ಮ ಆಗ್ರಹಗಳನ್ನು ತಿಳಿಸಿರಿ ಕರ್ತನೆ. ನಾವು ಅದನ್ನು ನೆರವೇರಿಸುತ್ತೇವಪ್ಪ. ನಿಮ್ಮ ಕೃಪೆಯನ್ನು, ನಿಮ್ಮ ಬಲವನ್ನು ನೀವು ಅನುಗ್ರಹಿಸುವುದಾದರೆ ಖಂಡಿತವಾಗಿ ನಾವು ಸಾಧಿಸುತ್ತೇವೆ. ಪೌಲನ ಜೀವಿತದಲ್ಲಿ ಅನುಗ್ರಹಿಸಲ್ಪಟ್ಟಂತಹ ಕೃಪೆಯನ್ನ, ದಯೆಯನ್ನ ನಮ್ಮ ಮೇಲೆ ಕೂಡ ತೋರ್ಪಡಿಸಿರಿ. ನಮ್ಮ ಮೇಲೆ ಬೀರುವಂತಹ ಬೆಳಕು ಕರ್ತನೆ ಅನ್ಯರ ಮುಂದೆ ಪ್ರಕಾಶಿಸುವುದಕ್ಕೆ ನಮ್ಮನ್ನು ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ಕರಗಳಲ್ಲಿ ತೆಗೆದುಕೊಂಡು ಒಬ್ಬೊಬ್ಬರನ್ನು ಕೂಡ ಉಪಯೋಗಿಸಿರಿ. ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬೊಬ್ಬರು ಕೂಡ ಕರ್ತನಿಗೋಸ್ಕರ ಪ್ರಕಾಶಿಸುವಂತ ಬೆಳಕಾಗಿ ಮಾರ್ಪಡಲಿ. ಯೇಸುವಿನ ನಾಮದಲ್ಲಿ ಸೈತಾನನ ಕೋಟೆಗಳು, ಅವನ ಎಲ್ಲ ಬಂಧನಗಳು, ಎಲ್ಲ ವಿಗ್ರಹ ಕೋಟೆಗಳು, ಜನರನ್ನು ಮರಳು ಮಾಡಿಟ್ಟಿರುವಂತಹ ಸಕಲ ಕ್ರಿಯೆಗಳು ನಾಶವಾಗಿ ಹೋಗಲಿ. ಜನರು ಬಿಡುಗಡೆಯಾಗಲಿ, ಕರ್ತನ ರಾಜ್ಯದಲ್ಲಿ ಸೇರಲಿ, ಪರಲೋಕ ರಾಜ್ಯದ ಪ್ರಜೆಗಳಾಗಿ ಮಾರ್ಪಡಲಿ. ದೊಡ್ಡ ಉಜ್ಜೀವನವು ಕರ್ತನೆ ಪ್ರಾರಂಭವಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ಅದಕ್ಕೋಸ್ಕರಪ್ಪ ನಾನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರನ್ನು ಕೂಡ ತೀಕ್ಷ್ಣವಾದ ಸಾಧನಗಳಾಗಿ ಉಪಯೋಗಿಸು, ನಿನ್ನ ಬೆಳಕಾಗಿ ಪ್ರಕಾಶಿಸ ಮಾಡು ಕರ್ತನೆ. ನಿನ್ನ ಚಿತ್ತ, ನಿನ್ನ ಆಗ್ರಹಗಳು ಪರಿಪೂರ್ಣತೆಗೆ ಬರಲಿ. ಜೀವಿತಗಳನ್ನು ಆಶೀರ್ವದಿಸು, ನಿನ್ನಲ್ಲಿ ಸಂತೋಷಿಸಿ ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವುದಕ್ಕೆ ನೀನು ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.